ನಿಮ್ದೇನಾ? ಚೆನ್ನಾಗಿದ್ದೀರಾ ರಾಕಿ ಅವರೇ? ಎಷ್ಟು ಜೊತೆ ಹಾಕಿದ್ದೀರಾ?
ಸ್ವಲ್ಪ ಗಿರಾಕಿಗೆ ಅಡ್ವರ್ಟೈಸ್ಮೆಂಟ್ ಕೊಡಿ ಸರ್, ಗಿರಾಕಿಗೆ ಅಡ್ವರ್ಟೈಸ್ಮೆಂಟ್ ಕೊಡಿ. ಗೊತ್ತಾಗಲ್ಲ ಯಾಕೆ ಗಿರಾಕಿ ಪೂರ.
ಕೊಡ್ತಾ ಇದೀವಲ್ಲ. ಹೌದಾ, ಬರ್ತಾರೆ ಬಿಡಿ.
ಹಾಂ, ನೀವು ಯೂಟ್ಯೂಬ್ನವ್ರು ಒಟ್ಟು ಹಾಕಿ ಇರೋದು.
ಹಾಂ,
ನಿಂತ್ಕೊಳ್ಳೋ ಹೇಳಿ ಬಾರಲೇ,
ಹೇಳಪ್ಪ.
ಓ ಇಲ್ಲೇ ಇದ್ದಾರೆ ವಿನೋದ್.
ನಿಂತ್ಕೊಳ್ಳೋ ಹೇಳ.
ವಿನೋದ್, ಎಷ್ಟು ಜೊತೆ ಹಾಕಿದ್ದೀರಾ?
ಎಂಟು ಜೊತೆ ಹಾಕಿದ್ವಿ ಸರ್, ವ್ಯಾಪಾರ ಯಾಕೋ ಕಮ್ಮಿ.
ಹೌದಾ, ಗಾಡಿ ಚೆನ್ನಾಗಾಯ್ತಾ?
ಸ್ವಲ್ಪ ಹೇಳಿ ಸರ್.
ಗಾಡಿ ಚೆನ್ನಾಗೈತೆ ಬಿಡಿ ಸರ್, ಗಾಡಿ ನಂಬರ್ ಒನ್.
ಗಾಡಿ ಕದರ್
ಕ್ಯಾಮೆರಾ.
ಸ್ವಾಮಿ ಐವತ್ತು
ಕ್ಯಾಮ್ರಾ ಹತ್ರ ಸರ್, ಕ್ಯಾಮ್ರಾ ಇಲ್ಲಿ ಬಂದಿರೋದು ನಾವು.
ಹೌದಾ, ಅಲ್ಲ ನೀವು ಇಲ್ಲಿಗೆ ಬರ್ತೀರಲ್ಲ,
ಕೂಸಾಕ್ತಾ ಇದೀವಿ, ಆಮೇಲೆ ನೀರಿಗೆ ಕೂಸಾಕ್ತಾ ಇದೀವಿ, ಆಮೇಲೆ ನೀರಿಕ್ತೀವಿ. ಹಾಂ, ಹೋಗ್ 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 ಸಾಕು.
ನಿಂತ್ಕೊಳ್ಳಿ ವಿನೋದ್,
ಹೇಳಿ ಹೇಳಿ
ಹೇಳಿ ಸರ್.
ನಿಂತ್ಕೊಳ್ಳಿ ಇಲ್ಲಿ.
ಗೊಬ್ಬರ ಆಗ್ಬಿಟ್ಟಿದೀವಲ್ಲ ನಾವು, ಅದೇ ಬೇಜಾರು ನಮಗೆ.
ಏನು ತೊಂದರೆ ಇಲ್ಲ, ರೈತರಲ್ಲ.
ಹಾಂ, ರೈತರ ಒಟ್ಟಿನಾಗೆ.
ಹೊಡೀರಿ, ಹೇಳಿ ಸರ್.
ಹೇಳಿ, ನಿಮ್ಮ ಹೆಸರು ಹೇಳಿ, ಯಾವ ಊರು?
ವಿನೋದ್ ಕುಮಾರ್, ಸೋಲದೇವನಹಳ್ಳಿ ಸರ್, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಹಾಂ ಹಾಂ, ಎಷ್ಟು ಜೊತೆ ಹಾಕಿದ್ದೀರಾ?
ಎಂಟು ಜೊತೆ ಹಾಕಿದ್ದೀವಿ ಸರ್.
ಗಾಡಿಯಲ್ಲಿ ಎಷ್ಟು ಜೊತೆ ಹಾಕಿದ್ರಿ?
ಘಾಟಿಲಿ ಹದಿನಾರು ಜೊತೆ ಹಾಕಿರೋ ಸರ್.
ಎಲ್ಲ ಕೊಟ್ರಾ?
ಎಲ್ಲ ಕೊಟ್ಟು ಹದಿನಾರು ಜೊತೆನೂ ಕೊಟ್ಟು.
ಹದಿನಾರು ಕೊಟ್ರಿ. ರುದ್ರೇಶು ಬಂದವರಾ?
ರುದ್ರೇಶ್ ಇದೆ ಸರ್ ಪಕ್ಕದಲ್ಲಿ.
ಇದ್ದಾರಾ?
ಹಾಂ,
ಓ, ನೀವು ರಾಕಿ ಮೂರು ಜನ ಜೊತೆಲೇ ಇರ್ತೀರಾ?
ರುದ್ರೇಶ್ ಎಲ್ಲ ಜೊತೆಲೇ ಇರ್ತೀವಿ ಹೆಚ್ಚು ಕಮ್ಮಿ.
ಹಾಂ ಹಾಂ, ಎಂಟು ಜೊತೆ ಹಾಕಿದ್ದೀರಾ ಈಗ.
ಎಂಟು ಜೊತೆ ಹಾಕಿದ್ದೀವಿ sir.
Mobile number ಹೇಳಿ.
Nine double six three one zero four three zero seven sir.
ಹಾಂ ಹಾಂ ಹಾಂ
ಯೂಟ್ಯೂಬ್ನವ್ರು ನೋಡ್ತಾವ್ರ ಸರ್, ನೋಡ್ತಾ ಇರ್ತಾರೆ ಎಷ್ಟೊತ್ತಿಗೆ ಗಿರಾಕಿ.
ಹಾಂ ಹಾಂ, ಇಷ್ಟೊತ್ತಿಗೆ ನೋಡಲ್ಲ, ಅಕಸ್ಮಾತ್ ಮನೆ ಹತ್ರ ಆದರೂ ಫೋನ್ ಮಾಡಿ ಮನೆ ಹತ್ರ ಆದರೂ ತೊಗೊತಾರೆ.
ಹಾಂ,
ಇನ್ನೂ ನೀವು ಮಧುಗಿರಿಗೆಲ್ಲ ಹಾಕ್ತೀರಲ್ಲ.
ಎಲ್ಲ ಜಾತ್ರೆಗೆ ಹಾಕ್ತೀವಿ ಸರ್. ಮಾಗಡಿ, ಮಧುಗಿರಿ, ಮಾಗಡಿ.
ಹಾಂ,
ನರ್ಸಣಿಯ ಹಿಡ್ಕೊ ಬೈಲಿ.
ಅಲ್ಲಿ ಓರಿದಾಗ ಬಾರ್ತಳಪ್ಪ.
ವಿನೋದ್ ಅವರೇ, ರೇಟ್ ಹೇಳಿ ಬನ್ನಿ. ಇದು
ಒಂದು ಹತ್ತು ಹೇಳ್ತೀವಿ ಸರ್,
ಇವು
ಒಂದು ಇಪ್ಪತ್ತು ಹೇಳ್ತೀವಿ ಸರ್.
ಎರಡು ಚೆನ್ನಾಗಿದೆ ಇದೂ.
ಒಂದು ಇಪ್ಪತ್ತು ಹೇಳ್ತೀವಿ, ಒಂದು ಹತ್ತು ಹೇಳ್ತೀವಿ ಸರ್.
ಅಲ್ಲ, ಹಾವೇರಿಯವ್ರು ಇಂಥವು ತೊಗೊಂತಾರಲ್ಲ
ಇಲ್ಲ ಸರ್, ಗಿರಾಕಿ ಇಲ್ಲ. ನಮ್ಮ ಗಾಡಿ ಇದ್ದಿದ್ದೀರಿ ನೀವೆಲ್ಲ ಮರ ಬಿಡುವ ಸರ್.
ಇವು. ಹೌದು ಹೌದು, ಚೆನ್ನಾಗಿದೆ.
ಹಾಂ, ಎಲ್ಲಿ ಗಿರಾಕಿನೇ ಇಲ್ಲ. ಒಬ್ಬರಾದ್ಮೇಲೆ ಒಬ್ರು ಬರ್ತಾ ಇದ್ರಲ್ವ ಗಿರಾಕಿ. ನಮ್ಮ ಇವ್ರು ಗೊತ್ತು ಕೇಳಿ ನಮ್ಮ ವ್ಯಾಪಾರ ಹೆಂಗೆ ಅಂತ. ರೈತರಿಲ್ಲ ಮೇಯ್ನು, ವ್ಯಾಪಾರಗಾರ ಇದ್ದಾರೆ, ರೈತರಿಲ್ಲ.
ಹೆಂಗೆ ಕಟ್ಸುಗಳಿರ್ಬೇಕು ಇವು. ಸಾಕು, ದೊಡ್ಡ ಎತ್ತುಗಳು ಚೆನ್ನಾಗಿದಾವೆ. ಅವು ಚೆನ್ನಾಗಿದಾವೆ ದೊಡ್ಡ ಎತ್ತುಗಳು.
ಮಾಡ್ತೀರಾ?
ಹಾಂ, ಇದನ್ನ ಹಾಂ.
ಬಿಸ್ಕೆಟ್ ಹಾಕೋದು ಮಾಡ್ತೀರಾ?